ಒಂದು ಕವಿತೆ ಬರೀರಿ ಅಂದ್ರೆ ChatGPT ಬರೆಯುತ್ತೆ, ಒಂದು ವಿಡಿಯೋ ಮಾಡಿ ಅಂದ್ರೆ ಸೋರಾ ಮಾಡುತ್ತೆ. ಆದ್ರೆ ಸುಮಾರು 25 ವರ್ಷಗಳ ಹಿಂದೆ 1997ನಲ್ಲಿ ಒಂದು ಕಂಪ್ಯೂಟರ್ ವಿಶ್ವ ಚೆಸ್ ಚಾಂಪಿಯನ್ ಗ್ಯಾರಿ ಕ್ಯಾಸ್ಪರೋವ್ ಅವರನ್ನೇ ಸೋಲಿಸಿತ್ತು. ಇವೆಲ್ಲವೂ Artificial Intelligence ಅಥವಾ AI ಅಂತ ನಮ್ಗೆ ಗೊತ್ತು. ಆದ್ರೆ ಇವೆಲ್ಲವೂ ಒಂದೇನಾ? 25 ವರ್ಷಗಳ ಹಿಂದೆ ಚೆಸ್ ಆಡಿದ ಎಐಗೂ ಇವತ್ತು ಕವಿತೆ ಬರೆಯೋ ಎಐಗೂ ಏನು ಸಂಬಂಧ?
ಹೌದು.
ChatGPT ಅನ್ನೋದು ಎಐನ ಒಂದು ಮುಖ ಅಷ್ಟೇನಾ, ಅಥವಾ ಅದೇ ಪೂರ್ತಿ ಎಐನಾ? ಈ ಪ್ರಶ್ನೆಗಳು ಇವತ್ತು ಎಲ್ಲರನ್ನೂ ಕಾಡ್ತಿದೆ. ಸೊ ಇಂದು ನಾವು ಇದರ ಆಳಕ್ಕೆ ಇಳಿದು ಉತ್ತರ ಹುಡುಕೋಣ.
ಖಂಡಿತ. ಈ ಗೊಂದಲ ತುಂಬಾ ಸಹಜ. ಯಾಕೆಂದ್ರೆ AI ಅನ್ನೋದು ಒಂದೇ ಪದವಾದರೂ ಅದರೊಳಗಿನ ಪ್ರಪಂಚ ಇದೆಯಲ್ಲ, ಅದು ಬಹಳ ದೊಡ್ಡದು. ಇವತ್ತಿನ ನಮ್ಮ ಈ ಚರ್ಚೆಯಲ್ಲಿ ನಾವು ಆ ಪ್ರಪಂಚದ ಒಂದು ಪ್ರವಾಸ ಮಾಡೋಣ. ಮೊದಲಿಗೆ ಎಐನ ಅಡಿಪಾಯ ಏನು, ಅದರ ಮೂಲ ಉದ್ದೇಶ ಏನಾಗಿತ್ತು ಅಂತ ನೋಡೋಣ.
ಸರಿ.
ಆಮೇಲೆ AI ಕುಟುಂಬದಲ್ಲಿರುವ ಮಷಿನ್ ಲರ್ನಿಂಗ್, ಡೀಪ್ ಲರ್ನಿಂಗ್ ಮತ್ತು Generative AI ನಡುವಿನ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋಣ. ನಂತರ ಇವತ್ತಿನ ಕ್ರಾಂತಿಗೆ ಕಾರಣವಾದ ChatGPT ಅಂತಹ ಮಾಡೆಲ್ಗಳು ಹೇಗೆ ಕೆಲಸ ಮಾಡ್ತವೆ ಅಂತ ಚರ್ಚಿಸಿ, ಕೊನೆಗೆ ಎಐನ ಮುಂದಿನ ಹೆಜ್ಜೆಯಾದ ಏಜೆಂಟಿಕ್ AI ಬಗ್ಗೆ ಮಾತಾಡಿ ಭವಿಷ್ಯದಲ್ಲಿ ಏನಾಗ್ಬೋದು ಅಂತ ನೋಡೋಣ.
ಅದ್ಭುತ. ಹಾಗಾದ್ರೆ ಮೊದಲ ಹೆಜ್ಜೆಯಿಂದಾನೇ ಶುರು ಮಾಡೋಣ. ಈ AI ಅನ್ನೋ ಪರಿಕಲ್ಪನೆ ಹುಟ್ಟಿದ್ದು ಹೇಗೆ? ಅದರ ಆರಂಭಿಕ ವ್ಯಾಖ್ಯಾನ ಏನಿತ್ತು? ಸರಳವಾಗಿ ಹೇಳೋದಾದ್ರೆ, ಸದ್ಯಕ್ಕೆ ಮನುಷ್ಯರು ಚೆನ್ನಾಗಿ ಮಾಡೋ ಕೆಲ್ಸಗಳನ್ನ ಕಂಪ್ಯೂಟರ್ಗಳಿಂದ ಮಾಡಿಸೋದು ಹೇಗೆ ಅಂತ ಅಧ್ಯಯನ ಮಾಡೋದೇ AI ಅಂತ ಹೇಳ್ಬೋದು ಅಲ್ವಾ?
ಹೌದು, ಅದೊಂದು ತುಂಬಾ ಒಳ್ಳೆ ಆರಂಭಿಕ ವ್ಯಾಖ್ಯಾನ. ಆರಂಭದಲ್ಲಿ ಇದರ ಗುರಿಗಳು ಹೇಳ್ಬೇಕು ಅಂದ್ರೆ ಗಣಿತದ ಪ್ರಮೇಯಗಳನ್ನು ಸಾಬೀತುಪಡಿಸೋದು ಅಥವಾ ಚೆಸ್ ಆಡೋದು, ಈ ಥರ ಇತ್ತು. ಎಐಯನ್ನು ನಾವು ವಿಶಾಲವಾಗಿ ನಾಲ್ಕು ವಿಧಗಳಾಗಿ ವಿಂಗಡಿಸಬಹುದು. ಮನುಷ್ಯರಂತೆ ಯೋಚಿಸುವ ಸಿಸ್ಟಮ್ಸ್, ಮನುಷ್ಯರಂತೆ ವರ್ತಿಸುವ ಸಿಸ್ಟಮ್ಸ್, ತರ್ಕಬದ್ಧವಾಗಿ ಯೋಚಿಸುವ ಸಿಸ್ಟಮ್ಸ್ ಮತ್ತು ತರ್ಕಬದ್ಧವಾಗಿ ವರ್ತಿಸುವ ಸಿಸ್ಟಮ್ಸ್.
ಇದರಲ್ಲಿ ಮನುಷ್ಯರಂತೆ ವರ್ತಿಸುವುದು ಅನ್ನೋದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇದನ್ನ ಪರೀಕ್ಷೆ ಮಾಡೋಕೆ 1950ರಲ್ಲಿ ಅಲನ್ ಟ್ಯೂರಿಂಗ್ ಒಂದು ಫೇಮಸ್ ಟೆಸ್ಟ್ ತಂದ್ರು, ಟ್ಯೂರಿಂಗ್ ಟೆಸ್ಟ್. ಟೈಪ್ ಮಾಡಿ ಇಬ್ರ ಜೊತೆ ಚಾಟ್ ಮಾಡ್ತಾರೆ. ಕೊನೆಗೆ ಯಾರು ಮನುಷ್ಯ, ಯಾರು ಮಷೀನ್ ಅಂತ ಅವರಿಗೆ ಕಂಡಿಡಿಯಕ್ಕಾಗ್ಲಿಲ್ಲ ಅಂದ್ರೆ ಆ AI ಟೆಸ್ಟ್ ಪಾಸ್ ಆದ ಹಾಗೆ.
ಕರೆಕ್ಟ್. ಇದರಲ್ಲಿ ಒಂದು ಕುತೂಹಲಕಾರಿ ವಿಷಯ ಏನಂದ್ರೆ, ELIZA ಅಂತ ಒಂದು ಹಳೆಯ ಸಿಸ್ಟಮ್ ಇತ್ತು. ಅದಕ್ಕೆ ನಿಜವಾದ ತಿಳುವಳಿಕೆ ಏನೂ ಇರಲಿಲ್ಲ. ಆದರೂ ಅದು ಕೇವಲ ಸಂಭಾಷಣೆಯನ್ನು ಅನುಕರಿಸಿ ಈ ಟೆಸ್ಟ್ನ ಒಂದು ರೀತಿಯಲ್ಲಿ ಪಾಸ್ ಮಾಡಿತ್ತು.
ಅಂದ್ರೆ ಕೇವಲ ಇಮಿಟೇಷನ್.
ಹೌದು, ಕೇವಲ ಅನುಕರಣೆ. ಆದರೆ ಮತ್ತೊಂದು ಕಡೆ ತರ್ಕಬದ್ಧವಾಗಿ ವರ್ತಿಸುವ ಎಐಗೆ ಒಂದು ಬೆಸ್ಟ್ ಉದಾಹರಣೆ ಅಂದ್ರೆ 1997ರಲ್ಲಿ ಐಬಿಎಂನ ಡೀಪ್ ಬ್ಲೂ ಕಂಪ್ಯೂಟರ್ ಗ್ಯಾರಿ ಕ್ಯಾಸ್ಪರೋವ್ ಅವರನ್ನ ಸೋಲಿಸಿದ್ದು.
ಇದಾದ ಕೆಲವೇ ವರ್ಷಗಳಲ್ಲಿ 2002ರಲ್ಲಿ ರೂಂಬಾ ವ್ಯಾಕ್ಯೂಮ್ ಕ್ಲೀನರ್ ಮೂಲಕ AI ನಮ್ಮ ಮನೆಗಳನ್ನು ಪ್ರವೇಶಿಸಿತು. ಇವೆಲ್ಲವೂ ಒಂದು ನಿರ್ದಿಷ್ಟ ಕೆಲಸವನ್ನು ಮಾತ್ರ ಮಾಡಲು ಸಾಧ್ಯವಾಗುವ ನ್ಯಾರೋ ಎಐಗೆ ಉದಾಹರಣೆಗಳು.
ಸರಿ, ಈಗ ಚಿತ್ರ ಸ್ವಲ್ಪ ಸ್ಪಷ್ಟ ಆಗ್ತಿದೆ. ಚೆಸ್ ಆಡೋದು, ಮನೆ ಕ್ಲೀನ್ ಮಾಡೋದು, ಇದೆಲ್ಲ ಎಐನ ಆರಂಭಿಕ ರೂಪಗಳು. ಹಾಗಾದ್ರೆ ಈ ಆರಂಭಿಕ ಎಐಯಿಂದ ಇವತ್ತಿನ ChatGPT ಅಂತಹ ಕ್ರಿಯೇಟಿವ್ ಎಐವರೆಗಿನ ಪ್ರಯಾಣ ಹೇಗಿತ್ತು? ಇವುಗಳ ನಡುವಿನ ಟೆಕ್ನಿಕಲ್ ವ್ಯತ್ಯಾಸಗಳೇನು? AI ಒಂದು ದೊಡ್ಡ ವೃತ್ತ ಅಂದ್ರೆ ಅದ್ರೊಳಗೆ ಬೇರೆ ಬೇರೆ ಪದರಗಳಿವೆ ಅಂತ ಹೇಳಿದ್ರಿ. ಅದನ್ ಸ್ವಲ್ಪ ವಿವರಿಸೋಣ.
ಖಂಡಿತ. AI ಅನ್ನು ಒಂದು ದೊಡ್ಡ ಕುಟುಂಬ ಅಂತ ಅಂದ್ಕೊಳ್ಳಿ. ಆ ಕುಟುಂಬದಲ್ಲಿ Machine Learning ಅಂದ್ರೆ ML ಒಂದು ಪ್ರಮುಖ ಸದಸ್ಯ. MLನ ಒಂದು ವಿಶೇಷ ಪ್ರಕಾರವೇ ಡೀಪ್ ಲರ್ನಿಂಗ್. ಮತ್ತು ಇತ್ತೀಚೆಗೆ ಬಂದಿರುವ Generative AI ಇದೆಯಲ್ಲ, ಅದು ಡೀಪ್ ಲರ್ನಿಂಗ್ ಬಳಸಿ ಮಾಡಿರೋ ಒಂದು ಪವರ್ಫುಲ್ ಅಪ್ಲಿಕೇಶನ್. ಆದರೆ ಇಲ್ಲೊಂದು ಮುಖ್ಯವಾದ ವಿಷಯವನ್ನ ನಾವು ಗಮನಿಸಬೇಕು. ಎಲ್ಲ ಎಐಗಳು Machine Learning ಅಲ್ಲ.
ಓ, ಇದು ಇಂಪಾರ್ಟೆಂಟ್ ಪಾಯಿಂಟ್. ಅಂದ್ರೆ ಹೇಗೆ?
ನೋಡಿ, ಡೀಪ್ ಬ್ಲೂ ಚೆಸ್ ಆಡಿದ್ದು ರೂಲ್ ಬೇಸ್ ಸಿಸ್ಟಮ್ನಿಂದ. ಅಂದ್ರೆ ಚೆಸ್ನ ಪ್ರತಿಯೊಂದು ನಿಯಮವನ್ನು, ಸಂಭಾವ್ಯ ನಡೆಯನ್ನು ಅದಕ್ಕೆ ಮೊದಲೇ ಪ್ರೋಗ್ರಾಮ್ ಮಾಡಲಾಗಿತ್ತು.
ಓಕೆ, ಮೊದಲೇ ಫೀಡ್ ಮಾಡಿರ್ತಾರೆ.
ಹೌದು. ಅದು ಆ ನಿಯಮಗಳ ಚೌಕಟ್ಟಿನಲ್ಲಿ ಬೆಸ್ಟ್ ನಡೆಯನ್ನ ಲೆಕ್ಕಾಚಾರ ಮಾಡ್ತಿತ್ತು. ಆದರೆ ಮಷೀನ್ ಲರ್ನಿಂಗ್ನಲ್ಲಿ ನಾವು ಸಿಸ್ಟಮ್ಗೆ ನಿಯಮಗಳನ್ನ ಹೇಳ್ಕೊಡಲ್ಲ. ಬದಲಾಗಿ ಸಾವಿರಾರು ಅಥವಾ ಲಕ್ಷಾಂತರ ಚೆಸ್ ಪಂದ್ಯಗಳ ಡೇಟಾವನ್ನು ಕೊಟ್ಟು, ನೀನೇ ಆಟವನ್ನು ನೋಡಿ ಕಲಿತ್ಕೋ ಅಂತ ಹೇಳ್ತೀವಿ. ಅದು ಡೇಟಾದಲ್ಲಿರುವ ಪ್ಯಾಟರ್ನ್ಗಳನ್ನು ಗುರುತಿಸಿ ತಾನಾಗಿಯೇ ತಂತ್ರಗಳನ್ನು ರೂಪಿಸ್ಕೊಳ್ಳುತ್ತೆ.
ಆದ್ರೆ ಕೆಲವರು ವಾದಿಸೋ ಹಾಗೆ ChatGPT ಕೂಡ ಒಂದು ರೀತಿಯಲ್ಲಿ ತುಂಬಾ ಕಾಂಪ್ಲೆಕ್ಸ್ ಆದ ನಿಯಮಗಳನ್ನೇ ಪಾಲಿಸ್ತಿಲ್ವೇ? ಅಂದ್ರೆ ಮುಂದಿನ ಪದವನ್ನು ಊಹಿಸುವ ನಿಯಮ. ಹಾಗಾದ್ರೆ ಇದು ಹಳೆಯ ಎಐನ ವಿಕಸಿತ ರೂಪವೇ ಹೊರತು ಸಂಪೂರ್ಣವಾಗಿ ಬೇರೆಯಲ್ಲ ಅನ್ಬಹುದಾ?
ಅದೊಂದು ಅತ್ಯುತ್ತಮ ಪ್ರಶ್ನೆ. ಮೇಲ್ನೋಟಕ್ಕೆ ಅದು ಹಾಗೆ ಕಾಣಬಹುದು. ಆದರೆ ಮೂಲಭೂತ ವ್ಯತ್ಯಾಸ ಇದೆ. ರೂಲ್ ಬೇಸ್ಡ್ ಎಐನಲ್ಲಿ ನಿಯಮಗಳು ಕಠಿಣ ಮತ್ತು ಮನುಷ್ಯರು ಬರೆದಿದ್ದು. If this then that ಅನ್ನೋ ಲಾಜಿಕ್. ಆದರೆ ChatGPT ಅಂತಹ ಮಾಡೆಲ್ಗಳು ಕಲಿಯುವ ನಿಯಮಗಳು ಇದೆಯಲ್ಲ, ಅವು ಸ್ಟ್ಯಾಟಿಸ್ಟಿಕಲ್ ಪ್ರಾಬಬಿಲಿಟೀಸ್ ಮೇಲೆ ಆಧಾರಿತವಾಗಿವೆ. ಅವುಗಳನ್ನು ಮಾನವರು ಬರೆದಿರುವುದಿಲ್ಲ. ಬದಲಾಗಿ ಡೇಟಾದಿಂದ ಆ ಸಿಸ್ಟಮ್ ತಾನಾಗಿಯೇ ಕಂಡುಕೊಂಡಿರುತ್ತೆ. ಇದು ಕೇವಲ ನಿಯಮ ಪಾಲಿಸುವುದಲ್ಲ, ಬದಲಾಗಿ ಒಂಥರ ಇಂಟ್ಯೂಟಿವ್ ಅಂಡರ್ಸ್ಟ್ಯಾಂಡಿಂಗ್ ಅನ್ನು ನಿರ್ಮಿಸಿಕೊಳ್ಳೋದು.
ಸರಿ, ಆ Machine Learning ಹೇಗೆ ಕಲಿಯುತ್ತೆ? ಅದ್ರಲ್ಲೂ ಬೇರೆ ಬೇರೆ ಟೈಪ್ಸ್ ಇದೆಯಾ?
ಹೌದು, ಎರಡು ಪ್ರಮುಖ ವಿಧಗಳಿವೆ. ಮೊದಲನೇದು ಸೂಪರ್ವೈಸ್ಡ್ ಲರ್ನಿಂಗ್. ಇದು ಮಕ್ಕಳಿಗೆ ಫ್ಲಾಶ್ ಕಾರ್ಡ್ಗಳನ್ನ ತೋರಿಸಿ ಕಲಿಸಿದ ಹಾಗೆ. ನೀವು ಒಂದು ಇನ್ಪುಟ್, ಅಂದ್ರೆ ಒಂದು ಬೆಕ್ಕಿನ ಚಿತ್ರ, ಮತ್ತು ಅದಕ್ಕೆ ಸರಿಯಾದ ಉತ್ತರ, ಅಂದ್ರೆ ಬೆಕ್ಕು ಅನ್ನೋ ಲೇಬಲ್, ಎರಡನ್ನೂ ಕೊಡ್ತೀರಿ. ಲಕ್ಷಾಂತರ ಚಿತ್ರಗಳನ್ನ ನೋಡಿದ ಮೇಲೆ ಸಿಸ್ಟಮ್ ಯಾವುದೇ ಹೊಸ ಚಿತ್ರವನ್ನ ನೋಡಿ ಅದು ಬೆಕ್ಕೋ ಅಲ್ವೋ ಅಂತ ಗುರುತಿಸಲು ಕಲಿಯುತ್ತೆ.
ಇಮೇಲ್ಗಳನ್ನ ಸ್ಪ್ಯಾಮ್ ಅಥವಾ not spam ಅಂತ ವಿಂಗಡಿಸೋದಕ್ಕೆ ಇದಕ್ಕೆ ಒಂದು ಒಳ್ಳೆ ಉದಾಹರಣೆ.
ಹಾಗಾದ್ರೆ ಲೇಬಲ್ ಇಲ್ದೆ ಡೇಟಾ ಕೊಟ್ರೆ ಏನಾಗತ್ತೆ?
ಆಗ ಅನ್ಸೂಪರ್ವೈಸ್ಡ್ ಲರ್ನಿಂಗ್ ಬರುತ್ತೆ. ಇದು ಒಂದು ಮಗುವಿಗೆ ಬೇರೆ ಬೇರೆ ಬಣ್ಣ, ಆಕಾರದ ಆಟಿಕೆಗಳನ್ನ ಒಂದೇ ಬಾಕ್ಸಲ್ಲಿ ಹಾಕಿಕೊಟ್ಟ ಹಾಗೆ. ಆ ಮಗು ಯಾರೂ ಹೇಳ್ಕೊಡದೆ ತಾನಾಗಿಯೇ ಒಂದೇ ಬಣ್ಣದ ಆಟಿಕೆಗಳನ್ನ ಒಂದು ಕಡೆ, ಒಂದೇ ಆಕಾರದ ಆಟಿಕೆಗಳನ್ನ ಇನ್ನೊಂದು ಕಡೆ ಗುಂಪು ಮಾಡುತ್ತೆ. ಇದನ್ನೇ ಕ್ಲಸ್ಟರಿಂಗ್ ಅಂತೀವಿ.
ಓ, ಸರಿ.
ಉದಾಹರಣೆಗೆ, ಒಂದೇ ರೀತಿಯ ವಿಷಯಗಳಿರುವ ಸಾವಿರಾರು ಸುದ್ದಿ ಲೇಖನಗಳನ್ನ ಅವುಗಳ ವಿಷಯದ ಆಧಾರದ ಮೇಲೆ ರಾಜಕೀಯ, ಕ್ರೀಡೆ, ಮನೋರಂಜನೆ ಹೀಗೆ ಗುಂಪು ಮಾಡಲು ಇದನ್ನ ಬಳಸಬಹುದು.
ಸರಿ, ಸೂಪರ್ವೈಸ್ಡ್ ಮತ್ತು ಅನ್ಸೂಪರ್ವೈಸ್ಡ್ ಲರ್ನಿಂಗ್ ಡೇಟಾವನ್ನು ವಿಂಗಡಿಸಲು ಅಥವಾ ಗುಂಪು ಮಾಡಲು ಸಹಾಯ ಮಾಡುತ್ತವೆ. ಆದರೆ ಒಂದು ಚಿತ್ರದಲ್ಲಿರುವ ಬೆಕ್ಕನ್ನು ಗುರುತಿಸುವಂತಹ ಜಟಿಲ ಕೆಲಸವನ್ನು ಮಾಡಲು ಕೇವಲ ಲೇಬಲ್ ಮಾಡಿದ್ರೆ ಸಾಲದು. ಅದಕ್ಕೆ ಚಿತ್ರದ ಪ್ರತಿಯೊಂದು ಸಣ್ಣ ಅಂಶವನ್ನು, ಅದರ ಕಣ್ಣು, ಕಿವಿ, ಮೀಸೆ ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಬೇಕು. ಆ ಸಾಮರ್ಥ್ಯವೇ ಡೀಪ್ ಲರ್ನಿಂಗ್ನಿಂದ ಬರೋದಾ?
ನಿಖರವಾಗಿ. ಡೀಪ್ ಲರ್ನಿಂಗ್ನ ಹಿಂದಿರುವ ಶಕ್ತಿಯೇ Neural Networks. ಇದನ್ನು ಒಂದು ದೊಡ್ಡ ಕ್ಲಾಸ್ರೂಮ್ ಉದಾಹರಣೆ ಜೊತೆ ಸುಲಭವಾಗಿ ಅರ್ಥ ಮಾಡಿಕೊಳ್ಬಹುದು.
ಓಕೆ, ಹೇಳಿ.
ಚಿತ್ರದಲ್ಲಿ ಕೋಲಾ ಇದೆಯಾ ಅಂತ ಪತ್ತೆ ಹಚ್ಚಬೇಕು ಅಂದ್ಕೊಳ್ಳಿ. ಮೊದಲ ಸಾಲಿನಲ್ಲಿರುವ ವಿದ್ಯಾರ್ಥಿಗಳಿಗೆ ಒಂದೊಂದು ಸಣ್ಣ ಕೆಲಸ ಕೊಡ್ತೀವಿ. ಒಬ್ಬನಿಗೆ ಕೇವಲ ದುಂಡಗಿನ ಕಿವಿಗಳನ್ನ ಗುರುತಿಸಲು, ಇನ್ನೊಬ್ಬನಿಗೆ ದೊಡ್ಡ ಕಪ್ಪು ಮೂಗನ್ನ ಗುರುತಿಸಲು, ಮತ್ತೊಬ್ಬನಿಗೆ ಬೂದು ಬಣ್ಣದ ತುಪ್ಪಳವನ್ನ ಗುರುತಿಸಲು ಟ್ರೈನಿಂಗ್ ಕೊಡ್ತೀವಿ. ಇವರೆಲ್ಲರೂ ತಮ್ಮ ತಮ್ಮ ಕೆಲಸ ಮಾಡಿ ತಮ್ಮ ಉತ್ತರಗಳನ್ನ ಮುಂದಿನ ಸಾಲಿನ ವಿದ್ಯಾರ್ಥಿಗಳಿಗೆ ಕಳುಹಿಸ್ತಾರೆ. ಆ ಎರಡನೇ ಸಾಲಿನ ವಿದ್ಯಾರ್ಥಿಗಳು ದುಂಡಗಿನ ಕಿವಿ ಮತ್ತು ಬೂದು ತುಪ್ಪಳ ಎರಡೂ ಸಿಕ್ಕರೆ ಅದು ಪ್ರಾಣಿಯ ತಲೆಯ ಭಾಗವಾಗಿರ್ಬೋದು ಅಂತ ಊಹಿಸ್ತಾರೆ.
ಆ, ಅರ್ಥ ಆಗ್ತಿದೆ.
ಹೀಗೆ ಹಲವು ಹಂತಗಳಲ್ಲಿ, ಅಂದ್ರೆ ಲೇಯರ್ಸ್ಗಳಲ್ಲಿ ಮಾಹಿತಿ ಸಂಸ್ಕರಿಸಲ್ಪಟ್ಟು ಕೊನೆಯ ಸಾಲಿನಲ್ಲಿರುವ ವಿದ್ಯಾರ್ಥಿ ಈ ಎಲ್ಲಾ ಮಾಹಿತಿಯನ್ನು ಒಟ್ಟುಗೂಡಿಸಿ, ಹೌದು, ಚಿತ್ರದಲ್ಲಿರುವುದು ಕೋಲಾ ಅಂತ ಫೈನಲ್ ಡಿಸಿಷನ್ ತಗೊಳ್ತಾನೆ. ಇಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಒಂದು ನ್ಯೂರಾನ್ ಇದ್ದ ಹಾಗೆ. ಡೀಪ್ ಲರ್ನಿಂಗ್ ಅಂದ್ರೆ ಇದೇ ರೀತಿ ಅನೇಕ ಪದರಗಳಿರುವ Neural Networks ಅನ್ನ ಬಳಸೋದು.
ಆಹಾ, ಈಗ ಚಿತ್ರ ಸ್ಪಷ್ಟವಾಗ್ತಿದೆ. ಅಂದ್ರೆ ಡೀಪ್ ಬ್ಲೂನ ಎಐಗೆ ಚೆಸ್ನ ನಿಯಮಗಳನ್ನ ಸ್ಪಷ್ಟವಾಗಿ ಹೇಳಿಕೊಡಲಾಗಿತ್ತು. ಆದ್ರೆ ChatGPT ಯ ಹಿಂದಿರುವ AI ಈ ನ್ಯೂರಲ್ ನೆಟ್ವರ್ಕ್ಗಳ ಮೂಲಕ ಮನುಷ್ಯರು ಭಾಷೆಯನ್ನ ಬಳಸುವ ಲಕ್ಷಾಂತರ ಉದಾಹರಣೆಗಳನ್ನ ನೋಡಿ ಭಾಷೆಯ ಪ್ಯಾಟರ್ನ್ಗಳನ್ನ ತಾನಾಗೆಯೇ ಕಲಿತಿದೆ. ಈ ವ್ಯತ್ಯಾಸವೇ ಅದರ ಅಪಾರ ಶಕ್ತಿಗೆ ಕಾರಣ ಅಲ್ವಾ?
ಸಂಪೂರ್ಣವಾಗಿ ಸರಿ. ಇದೇ ನಮ್ಮನ್ನು ಚರ್ಚೆಯ ಮೂರನೇ ಹಾಗೂ ಅತ್ಯಂತ ರೋಚಕ ಭಾಗಕ್ಕೆ ತರುತ್ತೆ: Generative AI. ChatGPT ಈ ಕುಟುಂಬದ ಒಂದು ಭಾಗ ಅಷ್ಟೇ.
ವಾವ್! ಇಲ್ಲಿಂದ ವಿಷಯಕ್ಕೆ ಒಂದು ದೊಡ್ಡ ತಿರುವು ಸಿಗುತ್ತೆ. ಅಲ್ಲಿವರೆಗೂ AI ಅಂದ್ರೆ ಡೇಟಾವನ್ನು ವಿಶ್ಲೇಷಿಸೋದು, ವರ್ಗೀಕರಿಸೋದು ಅಥವಾ ಊಹಿಸೋದು ಆಗಿತ್ತು. ಆದ್ರೆ ಈಗ AI ತಾನೇ ಹೊಸದನ್ನ ಸೃಷ್ಟಿ ಮಾಡೋಕೆ ಶುರು ಮಾಡಿದೆ.
ಹೌದು, ಜನರೇಟಿವ್ ಎಐನ ಮುಖ್ಯ ಉದ್ದೇಶವೇ ಹೊಸ ವಿಷಯವನ್ನು ಸೃಷ್ಟಿಸೋದು, ಅಂದ್ರೆ ಜನರೇಟ್ ಮಾಡೋದು.
ಇದು ಕೇವಲ ವರ್ಗೀಕರಣ ಮಾಡಲ್ಲ ಅಥವಾ ಒಂದು ಸಂಖ್ಯೆಯನ್ನ ಊಹಿಸಲ್ಲ. ಇದು ಹೊಸ ಪಠ್ಯ, ಚಿತ್ರ, ಆಡಿಯೋ ಅಥವಾ ವಿಡಿಯೋವನ್ನು ನಿಮ್ಮ ಆದೇಶದ ಮೇರೆಗೆ ಸೃಷ್ಟಿಸುತ್ತೆ. ಓಪನ್ ಎಐನ ChatGPT, ಮೆಟಾದ ಲಾಮಾ, ಗೂಗಲ್ನ ಜೆಮಿನಿ ಇವೆಲ್ಲವೂ ಪಠ್ಯವನ್ನ ಸೃಷ್ಟಿಸ್ತವೆ. ಚಿತ್ರಗಳಿಗಾಗಿ ಡೇಲೈ ಮತ್ತು ಸ್ಟೇಬಲ್ ಡಿಫ್ಯೂಷನ್ ಇವೆ.
ವಿಡಿಯೋದ ವಿಷಯಕ್ಕೆ ಬಂದ್ರೆ ಓಪನ್ ಎಐನ ಸೋರಾ ಇತ್ತೀಚೆಗೆ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿದೆ. ಪಾರದರ್ಶಕವಾದ ಗಾಜಿನ ಆಕ್ಟೋಪಸ್ ಒಂದು ಪರ್ವತವನ್ನ ಹತ್ತುತ್ತಿರೋ ವಿಡಿಯೋವನ್ನು ಅದು ಕೇವಲ ಒಂದೇ ಒಂದು ಸಾಲಿನ ಟೆಕ್ಸ್ಟ್ನಿಂದ ಸೃಷ್ಟಿಸಿದೆ.
ಹೌದು.
ಅಂದ್ರೆ ನನ್ನ ಮನಸ್ಸಿನಿರೋ ಯಾವುದೇ ಹುಚ್ಚು ಕಲ್ಪನೆಗೆ ಈಗ ವಿಡಿಯೋ ರೂಪ ಕೊಡಬಹುದು. ಪರ್ವತ ಹತ್ತುವ ಆಕ್ಟೋಪಸ್ ಕೇವಲ ಆರಂಭ ಅಷ್ಟೇ.
ನಿಜ. ಈ ಅದ್ಭುತ ಸಾಮರ್ಥ್ಯದ ಹಿಂದಿನ Technology ಟ್ರಾನ್ಸ್ಫಾರ್ಮರ್ ಅನ್ನೋ ಆರ್ಕಿಟೆಕ್ಚರ್. ಇದನ್ನ 2017ರಲ್ಲಿ ಗೂಗಲ್ ಸಂಶೋಧಕರು ಪರಿಚಯಿಸಿದ್ರು. ಈ ಮಾಡೆಲ್ಗಳಿಗೆ ಟ್ರಿಲಿಯನ್ ಗಟ್ಲೆ ಟೋಕನ್ಗಳಷ್ಟು, ಅಂದ್ರೆ ಇಂಟರ್ನೆಟ್ನಲ್ಲಿರುವ ಬಹುತೇಕ ಎಲ್ಲಾ ಪಠ್ಯ ಮತ್ತು ಚಿತ್ರಗಳ ಡೇಟಾದ ಮೇಲೆ ಟ್ರೈನಿಂಗ್ ಕೊಡಲಾಗತ್ತೆ.
ವಾವ್!
ಇದೇ ಕಾರಣಕ್ಕೆ ಇವು ಮನುಷ್ಯರಂತೆಯೇ ಬರೆಯಲು, ಚಿತ್ರಿಸಲು ಮತ್ತು ಸಂಭಾಷಣಿಸಲು ಸಾಧ್ಯವಾಗ್ತಿದೆ. ಆದರೆ ಇಲ್ಲೊಂದು ದೊಡ್ಡ ಸವಾಲು ಕೂಡ ಎದುರಾಗ್ತಿದೆ.
ಏನು ಆ ಸವಾಲು?
ಉತ್ತಮ ಗುಣಮಟ್ಟದ ತರಬೇತಿ ಡೇಟಾದ ಕೊರತೆ. ಎಪಾಕ್ AI ಅಂತ ಸಂಸ್ಥೆಗಳ ಸಂಶೋಧಕರ ಪ್ರಕಾರ, ನಾವು ಇಂಟರ್ನೆಟ್ನಲ್ಲಿ ಲಭ್ಯವಿರುವ ಬಹುತೇಕ ಎಲ್ಲಾ ಉತ್ತಮ ಗುಣಮಟ್ಟದ ಡೇಟಾವನ್ನು ಈಗಾಗಲೇ ಈ ಮಾಡೆಲ್ಗಳಿಗೆ ಟ್ರೈನಿಂಗ್ ಕೊಡಕ್ಕೆ ಬಳಸಿದ್ದೀವಿ.
ಓ, ಹಾಗಾ?
ಅವರು ಅಂದಾಜಿನ ಪ್ರಕಾರ 2026 ಮತ್ತು 2032ರ ನಡುವೆ ಹೊಸ ಮಾನವ ನಿರ್ಮಿತ ಉತ್ತಮ ಗುಣಮಟ್ಟದ ಡೇಟಾದ ಕೊರತೆ ಉಂಟಾಗಬಹುದು.
ಅಂದ್ರೆ ನಾವು ಎಐಗೆ ಕಲ್ಸೋಕೆ ಇಡೀ ಇಂಟರ್ನೆಟನ್ನೇ ಓದಿ ಮುಗಿಸೋ ಹಂತಕ್ಕೆ ಬಂದಿದ್ದೇವೆ ಅಂತಾಯ್ತು. ಹಾಗಾದ್ರೆ ಮುಂದೇನು? AI ತನಗೆ ತಾನೇ ಕಲ್ಕೊಳ್ತಾ ಅಥವಾ AI ನಿರ್ಮಿತ ಡೇಟಾದಿಂದ, ಅಂದ್ರೆ ಸಿಂಥೆಟಿಕ್ ಡೇಟಾದಿಂದ ಕಲಿಯುವ ಮುಂದಿನ ಯುಗ ಶುರುವಾಗುತ್ತಾ? ಇದೊಂಥರ ತನ್ನ ನೆರಳನ್ನೋಡಿ ತಾನೇ ಬೆಳೆಯೋಕೆ ಪ್ರಯತ್ನಿಸಿದ ಹಾಗೆ ಆಗಲ್ವಾ?
ಇದು ಸದ್ಯ AI ಕ್ಷೇತ್ರದಲ್ಲಿ ನಡ್ತಿರೋ ಅತಿ ದೊಡ್ಡ ಚರ್ಚೆ. AI ನಿರ್ಮಿತ ಡೇಟಾದ ಮೇಲೆ ಟ್ರೈನಿಂಗ್ ಪಡೆದ್ರೆ ಮೂಲ ಡೇಟಾದಲ್ಲಿದ್ದ ಸಣ್ಣ ತಪ್ಪುಗಳು ಅಥವಾ ಪಕ್ಷಪಾತಗಳು ಕಾಲಕ್ರಮೇಣ ದೊಡ್ಡದಾಗ್ತಾ ಹೋಗೋ ಅಪಾಯವಿದೆ. ಇದನ್ನ ಮಾಡೆಲ್ ಕೊಲ್ಯಾಪ್ಸ್ ಅಂತ ಕರೀತಾರೆ. ಇದು ಮುಂದಿನ ತಲೆಮಾರಿನ AI ಅಭಿವೃದ್ಧಿಯಲ್ಲಿ ಒಂದು ಗಂಭೀರ ಸವಾಲು.
ಹಾಗಾದ್ರೆ ಇದೆಲ್ಲದರ ಅರ್ಥವೇನು? Generative ಎಐಯಿಂದ ನಾವೀಗ ಮುಂದಿನ ಹಂತಕ್ಕೆ ಹೋಗ್ತಿದೀವಾ? ಈಗ ಏಜೆಂಟಿಕ್ AI ಅನ್ನೋ ಮಾತು ಹೆಚ್ಚಾಗಿ ಕೇಳಿಬರ್ತಿದೆ. ಏನಿದು?
ಏಜೆಂಟಿಕ್ AI ಅಥವಾ AI ಏಜೆಂಟ್ಗಳು ಎಐನ ಮುಂದಿನ ವಿಕಸನ ಅಂತ ಹೇಳ್ಬೋದು. ಒಂದು ಸಾಮಾನ್ಯ ಚಾಟ್ಬಾಟ್ ಮತ್ತು AI ಏಜೆಂಟ್ಗೆ ಒಂದು ಮೂಲಭೂತ ವ್ಯತ್ಯಾಸ ಇದೆ.
ಹೌದಾ?
ಚಾಟ್ಬಾಟ್ ಪ್ರತಿಕ್ರಿಯಾತ್ಮಕ, ಅಂದ್ರೆ ರಿಯಾಕ್ಟಿವ್. ನೀವೊಂದು ಪ್ರಶ್ನೆ ಕೇಳಿದ್ರೆ ಅದು ಉತ್ತರಿಸುತ್ತೆ, ಅಷ್ಟೇ. ಆದರೆ ಏಜೆಂಟ್ ಸಕ್ರಿಯ, ಅಂದ್ರೆ ಪ್ರೋಆಕ್ಟಿವ್ ಮತ್ತು ಗೋಲ್ ಕೇಂದ್ರಿತ, ಅಂದ್ರೆ ಗೋಲ್ ಓರಿಯೆಂಟೆಡ್.
ಇದಕ್ಕೊಂದು ಉದಾಹರಣೆ ಕೊಡಬಹುದಾ?
ಖಂಡಿತ.
ನೀವು ChatGPTಗೆ ನಮ್ಮ ಕಂಪನಿಗೆ ಸೇರುತ್ತಿರುವ ಹೊಸ ಇಂಟರ್ನ್ಗೆ ಆನ್ಬೋರ್ಡಿಂಗ್ ಪ್ರಾಸೆಸ್ ಹೇಗಿರಬೇಕು ಅಂತ ಕೇಳಿದ್ರೆ ಅದು ನಿಮಗೆ ಒಂದು ಲಿಸ್ಟ್ ಕೊಡುತ್ತೆ.
ಹೌದು.
ಆದರೆ ನೀವೊಂದು AI ಏಜೆಂಟ್ಗೆ ಹೊಸ ಇಂಟರ್ನ್ಗೆ ಆನ್ಬೋರ್ಡ್ ಮಾಡು ಅಂತ ಹೇಳಿದ್ರೆ ಅದು ಕೇವಲ ಮಾಹಿತಿ ಕೊಡಲ್ಲ. ಬದಲಾಗಿ ತಾನಾಗಿಯೇ ಬೇರೆ ಬೇರೆ ಟೂಲ್ಸ್ಗಳನ್ನ ಬಳಸ್ಕೊಂಡು ಹಲವು ಹಂತಗಳಿರೋ ಕೆಲಸವನ್ನ ಪೂರ್ತಿ ಮಾಡುತ್ತೆ. ಉದಾಹರಣೆಗೆ, ಅದು ನಿಮ್ಮ ಕಂಪನಿಯ HR ಸಿಸ್ಟಮ್ಗೆ ಹೋಗಿ ಇಮೇಲ್ ಖಾತೆ ಸೃಷ್ಟಿಸುತ್ತೆ, IT ವಿಭಾಗದ ಪೋರ್ಟಲ್ ಮೂಲಕ ಲ್ಯಾಪ್ಟಾಪ್ ಆರ್ಡರ್ ಮಾಡುತ್ತೆ ಮತ್ತು ನಿಮ್ಮ ಕ್ಯಾಲೆಂಡರ್ ನೋಡಿ ಅಗತ್ಯ ಮೀಟಿಂಗ್ಗಳನ್ನ ನಿಗದಿಪಡಿಸುತ್ತೆ.
ಒಂದ್ ನಿಮಿಷ. ತಾನಾಗಿಯೇ ಮತ್ತು ಸ್ವತಂತ್ರವಾಗಿ ಅನ್ನೋ ಪದಗಳು ಸ್ವಲ್ಪ ಆತಂಕಕಾರಿಯಾಗಿವೆ. ಅಂದ್ರೆ ಹೊಸ ಇಂಟರ್ನ್ಗೆ ಆನ್ಬೋರ್ಡ್ ಮಾಡು ಅಂತ ನಾನ್ ಹೇಳಿದಾಗ ಅದು ತಪ್ಪಾಗಿ ಬೇರೆ ಯಾರಿಗೋ ಲ್ಯಾಪ್ಟಾಪ್ ಆರ್ಡರ್ ಮಾಡಿದ್ರೆ ಅಥವಾ ತಪ್ಪು ಮೀಟಿಂಗ್ಗಳನ್ನ ನಿಗದಿಪಡಿಸಿದ್ರೆ ಅದರ ಜವಾಬ್ದಾರಿ ಯಾರ್ದು? ನನ್ನದಾ ಅಥವಾ ಆ ಎಐನದ್ದಾ? ಈ ಕಂಟ್ರೋಲ್ ಪ್ರಶ್ನೆ ತುಂಬಾ ಮುಖ್ಯ ಆಗತ್ತೆ.
ನೀವು ಅತ್ಯಂತ ಪ್ರಮುಖವಾದ ಅಂಶವನ್ನು ಪ್ರಸ್ತಾಪಿಸಿದ್ದೀರಿ. ಈ ಮಟ್ಟದ ಸ್ವಾಯತ್ತತೆ ಅಂದ್ರೆ ಆಟಾನಮಿ, ಸುರಕ್ಷತೆ, ನಿಯಂತ್ರಣ ಮತ್ತು ಜವಾಬ್ದಾರಿಯ ಬಗ್ಗೆ ದೊಡ್ಡ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತೆ. Technology ಮುಂದುವರೆದಂತೆ ಈ ಪ್ರಶ್ನೆಗಳಿಗೆ ನಾವು ಉತ್ತರ ಕಂಡುಕೊಳ್ಳಲೇಬೇಕು.
ಈಗಾಗ್ಲೇ ಕೆಲಸದ ಸ್ಥಳದಲ್ಲಿ ಇದರ ಪರಿಣಾಮಗಳನ್ನ ನಾವು ನೋಡ್ತಿದ್ದೀವಿ.
ಹೌದು. ಇತ್ತೀಚಿನ ಒಂದು ಸಮೀಕ್ಷೆ ಪ್ರಕಾರ ಅನೇಕ ಕಂಪನಿಗಳು ತಮ್ಮ ನೌಕರರು AI ಬಳಸಲೇಬೇಕು ಅಂತ ನಿರೀಕ್ಷಿಸ್ತಿದ್ದಾರೆ. ಆದರೆ ಅದಕ್ಕೆ ಬೇಕಾದ ಸರಿಯಾದ ಟ್ರೈನಿಂಗ್ ಕೊಡ್ತಿಲ್ಲ. ಇದರಿಂದ ನೌಕರರಲ್ಲಿ ಒಂಥರ ಒತ್ತಡ ನಿರ್ಮಾಣ ಆಗ್ತಿದೆ.
ನಿಜ. ಅಷ್ಟೇ ಅಲ್ಲ, 48% ಉದ್ಯೋಗಾಕಾಂಕ್ಷಿಗಳು ಸಂದರ್ಶನ ಮತ್ತು ನೇಮಕಾತಿ ಪ್ರಕ್ರಿಯೆಯಲ್ಲಿ AI ಬಳಸಿದ್ರೆ ಆ ಪ್ರಾಸೆಸ್ ಅನ್ನ ತಾವು ನಂಬಲ್ಲ ಅಂತ ಹೇಳಿದ್ದಾರೆ. Technology ನಮ್ ಕೆಲ್ಸದ ವಿಧಾನವನ್ನೇ ಬದಲಾಯಿಸ್ತಿದೆ, ಆದ್ರೆ ಅದರ ಜೊತೆಗೆ ಮಾನವೀಯ ನಂಬಿಕೆ ಮತ್ತು ಕೌಶಲ್ಯದ ಅಂತರವೂ ಹೆಚ್ಚಾಗ್ತಿದೆ.
ಇದು ತಂತ್ರಜ್ಞಾನ ಮತ್ತು ಸಮಾಜದ ನಡುವಿನ ಒಂದು ಕ್ಲಿಷ್ಟಕರ ಹಂತ. ಏಜೆಂಟಿಕ್ AI ನಮ್ಮ ಪರ್ಸನಲ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡೋ ಸಾಮರ್ಥ್ಯವನ್ನು ಹೊಂದಿದೆ. ಆದರೆ ಅದನ್ನು ಜವಾಬ್ದಾರಿಯುತವಾಗಿ ಹೇಗೆ ಬಳಸೋದು ಮತ್ತು ನಿಯಂತ್ರಿಸೋದು ಅನ್ನೋದೇ ಮುಂದಿರೋ ದೊಡ್ಡ ಸವಾಲು.
ಹಾಗಾದ್ರೆ ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಯನ್ನ ಒಟ್ಟುಗೂಡಿಸೋಣ. ನಾವು ಶುರು ಮಾಡಿದ ಪ್ರಶ್ನೆಗೆ ವಾಪಸ್ ಬರೋಣ. ChatGPT ಮತ್ತು AI ಒಂದೇನಾ? ಉತ್ತರ ಸ್ಪಷ್ಟವಾಗಿ ಇಲ್ಲ ಅಂತ ಅನ್ಸತ್ತೆ.
ಹೌದು. AI ಅನ್ನೋದು ಬುದ್ಧಿವಂತ ಯಂತ್ರಗಳನ್ನ ರಚಿಸುವ ಒಂದು ವಿಶಾಲ ಕ್ಷೇತ್ರ. ಅದು ದಶಕಗಳ ಇತಿಹಾಸವಿರೋ ಒಂದು ದೊಡ್ಡ ಮರ. ಆ ಮರದಲ್ಲಿ ನಿಯಮಗಳನ್ನ ಪಾಲಿಸೋ ಚೆಸ್ ಕಂಪ್ಯೂಟರ್ಗಳಿಂದ ಹಿಡಿದು ಅಪಾರ ಡೇಟಾದಿಂದ ಕಲಿಯೋ Machine Learning ಮತ್ತು ಡೀಪ್ ಲರ್ನಿಂಗ್ನಂತಹ ದೊಡ್ಡ ಕೊಂಬೆಗಳಿವೆ.
ಮತ್ತು ChatGPT ಎಂಬುದು Generative AI ಎಂಬ ಒಂದು ನಿರ್ದಿಷ್ಟ ಅತ್ಯಂತ ಶಕ್ತಿಶಾಲಿ ಕೊಂಬೆಯಲ್ಲಿ ಅರಳಿದ ಒಂದು ಹೂವು. ಅದರ ಕೆಲಸ ಹೊಸ ವಿಷಯಗಳನ್ನ ಸೃಷ್ಟಿಸೋದು.
ಹೌದು.
ಅದು ಎಐನ ಒಂದು ಭಾಗವಷ್ಟೇ. ಆದ್ರೆ ಅದು ಎಐನ ಸಾಧ್ಯತೆಗಳ ಬಗ್ಗೆ ನಮ್ಮೆಲ್ಲರ ಕಲ್ಪನೆಯನ್ನೇ ಬದಲಾಯಿಸಿದ, ಇಡೀ ಜಗತ್ತಿನ ಗಮನ ಸೆಳೆದ ಒಂದು ಪ್ರಮುಖ ಭಾಗ.
ಮತ್ತು ಈಗ ಏಜೆಂಟಿಕ್ AI ಎಂಬ ಹೊಸ ಚಿಗುರು ಮೂಡುತ್ತಿದೆ. ಅದು ನಮ್ಮ ಪರವಾಗಿ ಕೆಲಸಗಳನ್ನ ಮಾಡೋ ಸಾಮರ್ಥ್ಯವನ್ನ ಹೊಂದಿದೆ.
ಅದ್ಭುತವಾಗಿ ಸಂಕ್ಷಿಪ್ತಗೊಳಿಸಿದ್ದೀರಿ. ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರು ಚಿಂತಿಸೋಕೆ ಕೆಲವು ಪ್ರಶ್ನೆಗಳನ್ನ ಬಿಟ್ಟೋಗೋಣ. ಎಐನ ಆರಂಭಿಕ ಗುರಿ ಮಾನವ ಬುದ್ಧಿಶಕ್ತಿಯನ್ನ ಅನುಕರಿಸುವುದಾಗಿತ್ತು. ಆದರೆ ಇಂದು AI ಹೊಸ ಕಲೆ, ವಿಜ್ಞಾನ ಮತ್ತು ಸ್ನೇಹವನ್ನು ಸೃಷ್ಟಿಸುವ ಸಾಮರ್ಥ್ಯ ಪಡೆದಿರುವಾಗ ನಾವು ಕೇವಲ ಬುದ್ಧಿಶಕ್ತಿಯನ್ನ ಅನುಕರಿಸ್ತಿದ್ದೇವಾ ಅಥವಾ ಸಂಪೂರ್ಣವಾಗಿ ಹೊಸದನ್ನೇನಾದರೂ ಸೃಷ್ಟಿಸ್ತಿದ್ದೇವಾ?
ನೀವು ಹೇಳಿದ ಹಾಗೆ ಎಐಗೆ ತರಬೇತಿ ನೀಡಲು ಮಾನವ ನಿರ್ಮಿತ ಡೇಟಾ ಖಾಲಿಯಾಗಬಹುದು ಅನ್ನೋ ಚಿಂತೆ ನಮಗಿದೆ. ಭವಿಷ್ಯದ ಎಐಗಳು ಬೇರೆ ಎಐಗಳು ಸೃಷ್ಟಿಸಿದ ಡೇಟಾದ ಮೇಲೆ ತರಬೇತಿ ಪಡೆದರೆ ಅವುಗಳ ಬುದ್ಧಿಶಕ್ತಿಯಲ್ಲಿರುವ ಮಾನವೀಯ ಅಂಶಕ್ಕೆ ಏನಾಗಬಹುದು? ಅವು ನಮ್ಮ ಪ್ರತಿಬಿಂಬಗಳಾಗಿಯೇ ಉಳಿಯುತ್ತಾವಾ ಅಥವಾ ನಮಗಿಂತ ಭಿನ್ನವಾದ ಒಂದು ಹೊಸ ರೀತಿಯ ಅರಿವನ್ನು ಬೆಳೆಸಿಕೊಳ್ಳುತ್ತಾವಾ?
ಮತ್ತು ಕೊನೆಯದಾಗಿ, ನಾವು ಕೇವಲ ಒಂದು ಗುರಿಯನ್ನ ಹೇಳಿ ಅದನ್ನ ಸ್ವಾಯತ್ತವಾಗಿ ಪೂರ್ಣಗೊಳಿಸುವ AI ಏಜೆಂಟುಗಳು ಸಾಮಾನ್ಯವಾದಾಗ ಕೆಲಸ ಅಥವಾ ಕಾರ್ಯ ಅನ್ನೋ ನಮ್ಮ ವ್ಯಾಖ್ಯಾನವೇ ಹೇಗೆ ಬದಲಾಗಬಹುದು? ಮನುಷ್ಯನ ಪಾತ್ರ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ಮಾತ್ರ ಸೀಮಿತವಾಗಬಹುದೇ? ಈ ಪ್ರಶ್ನೆಗಳು ತಂತ್ರಜ್ಞಾನದಷ್ಟೇ ತತ್ವಶಾಸ್ತ್ರಕ್ಕೂ ಸಂಬಂಧಿಸಿದ್ದು.